ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವಾಗ ಈ ವಿಡಿಯೋದಲ್ಲಿ gruhalakshmi yojane ಬಗ್ಗೆ ಒಂದಷ್ಟು ಕ್ಲಾರಿಟಿನ ಕೊಡಕ್ಕಿದೆ. Because every time gruhalakshmi video ಮಾಡಿದಾಗ ನನಗೆ ಬಂದಿಲ್ಲ ನನಗೆ ಬಂದಿಲ್ಲ ಅಂತಾನೆ ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ. ಹಾಗಾಗಿ ಈಗ ಬಂದಿರುವಂತ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ನಿಮ್ಗೆ ಕ್ಲಾರಿಟಿನ ಕೊಡಬೇಕು ಅಂತಾನೆ ಈ ಉದ್ದೇಶ ಈ ವಿಡಿಯೋದ. ಸೊ ಹಾಗಾಗಿ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈಗ gruhalakshmiಯ 23ನೇ ಕಂತಿನ ಹಣ ಇನ್ನೇನು ಡಿಸೆಂಬರ್ 10ನೇ ತಾರೀಕಿಗೆ ನಾವು ಬಂದಾಯ್ತು. ಇನ್ನೂ ಸಮೇತ ಕೆಲವೊಂದಷ್ಟು ಮಹಿಳೆಯರಿಗೆ ಇನ್ನ gruhalakshmi 23ನೇ ಕಂತಿನ ಹಣ ಅಂತೂ ಜಮಾ ಆಗ್ಲಿಲ್ಲ. ಇದಕ್ಕೆ ಬಹಳಷ್ಟು ಬಾರಿ ಸರ್ಕಾರದವ್ರಿಗೆ ಕ್ರಾಸ್ ಕ್ವಶನ್ಸ್ ಗಳನ್ನ ಮಾಡಿದಾಗ ಕೆಲವೊಂದಷ್ಟು ಭಾಗಗಳಿಗೆ ರಿಲೀಸ್ ಮಾಡಿದೀರಾ, ಇನ್ನೂ ಒಂದಷ್ಟು ಭಾಗಗಳಿಗೆ ನೀವು ಅಮೌಂಟ್ ನ ರಿಲೀಸ್ ಮಾಡಿಲ್ಲ ಅಂತ ಕೇಳಿದಾಗ ಇವ್ರು ಹೇಳೋದಿಷ್ಟೇನೆ, ನಾವು ಆಲ್ರೆಡಿ ನವೆಂಬರ್ 28ನೇ ತಾರೀಕು ಅಮೌಂಟ್ ನ ಜಮಾ ಮಾಡಿದೀವಿ, ಎಲ್ಲರಿಗೂ ನಾವು ಕಳಿಸ್ಬಿಟ್ಟಿದೀವಿ. ಆದ್ರೆ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಇನ್ನೂ ಸಮೇತ ಅಮೌಂಟು ಬರ್ಬೇಕಾಗಿದೆ ಅಂತಾನೆ ಈ ಒಂದು ರೀಸನ್ಸ್ ನ ಕೊಡ್ತಾನೆ ಬರ್ತಾ ಇದ್ದಾರೆ. ಸೊ ಇವಾಗ ಕಳೆದ ವಿಡಿಯೋದಲ್ಲಿ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಮಾತ್ರ ಪೆಂಡಿಂಗ್ ಇದೆ, ಮಿಕ್ಕಿದವ್ರಿಗೆಲ್ಲ ಕೊಟ್ಟಿದೀವಿ ಅಂತ ಕೂಡ ಒಂದಷ್ಟು ಸ್ಟೇಟ್ಮೆಂಟ್ ಕೊಟ್ರು. ಉಡುಪಿ, ದಕ್ಷಿಣ ಕನ್ನಡ ಮತ್ತೆ ಈ ಕಡೆ ತುಮಕೂರು, ಈ ಕೆಲವೊಂದಷ್ಟು ಭಾಗಗಳಿಗೆ ಮಾತ್ರನೇ ಇವರು ಅಮೌಂಟು ನಾವು ರಿಲೀಸ್ ಮಾಡಿದೀವಿ ಅಂತ ಕೂಡ ಸ್ಟೇಟ್ಮೆಂಟ್ ನ ಕೊಟ್ರು ಮೀಡಿಯಾಗಳ ಮುಂದೆ. ಬಟ್ ಇವಾಗ ಫ್ಯಾಕ್ಟ್ ನೋಡೋದಾದ್ರೆ ಇನ್ನೂನು 23ನೇ ಕಂತಿನ ಹಣ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಇನ್ನೂ ಜಮಾ ಆಗ್ಲಿಲ್ಲ ಅನ್ನೋದು ಮಾತ್ರ ಸತ್ಯ. Because ಈಗ ಎವ್ರಿ ಟೈಮ್ ನಾವು ವಿಡಿಯೋ ಮಾಡಿ ಕಮೆಂಟ್ ಅಲ್ಲಿ ತಿಳಿಸಿ ಹಣ ಬಂತ ಹಣ ಬಂದಿಲ್ವ ಅಂತ ಹೇಳಿದಾಗ ಮೆಜಾರಿಟಿ ಕಮೆಂಟ್ ಬರೋದು ಹಣ ಬಂದಿಲ್ಲ ಅಂತಾನೆ ಕಮೆಂಟ್ ಇವಾಗ್ಲೂ ಬರ್ತಾ ಇರುವಂತದ್ದು. ಹಾಗಾದ್ರೆ ಯಾವಾಗ ಬರುತ್ತೆ ನಿಮ್ಗಳಿಗೆ ಹಣ ಅಂತಾನು ನೀವು ಪ್ರಶ್ನೆನ ಮಾಡಬಹುದು. ಸರ್ಕಾರ ಏನ್ ಹೇಳಿದ್ರು ಅಂತ ಅಂದ್ರೆ, ಈ 23ನೇ ಕಂತಿನ ಹಣ ನಾವು ನವೆಂಬರ್ 28ನೇ ತಾರೀಕು ರಿಲೀಸ್ ಮಾಡಿದೀವಿ, ಹಂತ ಹಂತವಾಗಿ ಎಲ್ಲಾ ಮಹಿಳೆಯರಿಗೂ ಹಣ ಬರುತ್ತೆ. ಸೊ ಬಹುಶೇಕಡ ನಿಮ್ಗೆ ಡಿಸೆಂಬರ್ ಮೊದಲನೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಕೂಡ ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು. ಈಗ ಮೊದಲನೇ ವಾರ ಹೋಗಿ ಎರಡನೇ ವಾರಕ್ಕೆ ಹತ್ತತ್ರಕ್ಕೆ ಬರ್ತಾ ಇದೀವಿ, ಇನ್ನೂ ಸಮೇತ ಹಣ ರಿಲೀಸ್ ಆಗ್ಲಿಲ್ಲ, ಹಣ ಅಮೌಂಟು ಬರ್ಲಿಲ್ಲ. ಸೊ ಇವ್ರೇನು ಬೇಕಾಬಿಟ್ಟಿ ಮಾಡ್ತಾ ಇದಾರಾ, ಇಲ್ಲ ನಿಜವಾಗ್ಲೂ ಹಣ ಕೊಡ್ಬೇಕು ಅಂತಾನೆ ಟಾರ್ಗೆಟ್ ಇಟ್ಕೊಂಡು ಈ ತರ ಮಾಡ್ತಾ ಇದಾರಾ, ಒಂದು ಅರ್ಥ ಆಗ್ತಾ ಇಲ್ಲ. ಈ ಕಡೆ ತಾಲೂಕ್ ಆಫೀಸ್ಗಳಿಗೆ ಹೋಗಿ ಅಮೌಂಟ್ ಬಂದಿಲ್ಲ ಅಂತ ಕೇಳಿದ್ರೆ ಅವರು ತಾಲೂಕ್ ಆಫೀಸಲ್ಲಿ ನಿಮಗೆ ಇಲ್ಲಿಗೆ ಯಾರು ಬರಕ್ ಹೇಳಿದ್ದು ಅಂತ ಪ್ರಶ್ನೆ ಮಾಡ್ತಾರೆ. ಸರ್ಕಾರದವರೇ ಹೇಳ್ತಾರೆ ನಿಮ್ಗೆ ಹಣ ಬಂದಿಲ್ಲ ಅಂದ್ರೆ ತಾಲೂಕ್ ಆಫೀಸ್ಗೆ ಹೋಗಿ ಡಾಕ್ಯುಮೆಂಟ್ಸ್ ಎತ್ಕೊಂಡು ಕ್ರಾಸ್ ವೆರಿಫಿಕೇಶನ್ ಮಾಡಿ ಹಣ ಯಾಕೆ ಬಂದಿಲ್ಲ ಅಂತ ಚೆಕ್ ಮಾಡ್ಬಿಟ್ಟು ನಿಮ್ಗೆ ಹಣ ಕೊಡ್ತಾರೆ ಅಂತ ಹೇಳಿ. ಬಟ್ ಅಲ್ಲಿಗೆ ಹೋಗಿ ನಾವು ಚೆಕ್ ಮಾಡಿದಾಗ ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ, ನಿಮ್ಗೆ ಹೇಳಿದ್ ಯಾರು ಅಂತ ಅವರೇ ಕತೆ ತಿರುಗಿಸ್ಬಿಡ್ತಾರೆ. ಈ ತರ ಸಂಭವಗಳನ್ನೂ ಸಮೇತ ನಮ್ಮ ಮಹಿಳೆಯರು ಫೇಸ್ ಮಾಡ್ತಾ ಇರೋದನ್ನ ನಾವು ನೋಡ್ತಾನೆ ಬರ್ತಾ ಇದೀವಿ. ಸೊ ಇವತ್ತು ನಾಳೆ ಇವತ್ತು ನಾಳೆ ಅಂತ ನೆಪ ಹೇಳ್ಕೊಂಡ್ ಬರ್ತಾ ಇರುವಂತ ಸರ್ಕಾರ ಬಹುಶೇಕಡ ನಿಮ್ಗೆ ಈ ವಾರ ಬರೋದು ಡೌಟ್ ಏನೇ ನನ್ನ ಪ್ರಕಾರ ಕೇಳಿದ್ರೆ. Because ಇವಾಗ ಬಂದಿದ್ರೆ ಅಟ್ಲೀಸ್ಟ್ ಈ ವಾರದಲ್ಲಿ ಆಗ್ಲೇ ಮೂರನೇ ದಿನದಲ್ಲಿ ಇದೀವಿ, ವಾರ ಶುರುವಾಗಿ ಮೂರನೇ ದಿನದಲ್ಲಿ ಇದೀವಿ, ಇಷ್ಟೊತ್ತಾಗ್ಲೇ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಬರ್ಬೇಕಿತ್ತಲ್ಲ, ಅವ್ರಿಗೂ ಬಂದಿಲ್ಲ ಅಂತ ಅಂದ್ರೆ ಇನ್ನು ಉಳಿದಿರೋ 3 ದಿನದಲ್ಲಿ ಇನ್ನೆಲ್ಲ ಎಲ್ಲಿ ಅಮೌಂಟ್ ಬರುತ್ತೆ? ಇನ್ನ ಸ್ಯಾಟರ್ಡೆ ಸಂಡೇ ಅಂದ್ರೆ ಒಂದಷ್ಟು ರೀಸನ್ಸ್ ಗಳನ್ನ ಕೊಡ್ತಾರೆ, ಅದಿಲ್ಲ ಇದಿಲ್ಲ ಅಂತ ಅನ್ಕೊಂಡು. ಸೊ ನನ್ನ ಪ್ರಕಾರ ಈ ವಾರ ಬರೋದು ಡೌಟೇನೆ ನಿಮಗೆ.
ಕೆಲವೊಂದಷ್ಟು ಜನ ಇವತ್ತು 4 ಗಂಟೆಗೆ ಬಿಡುಗಡೆ, ನಾಳೆ 11 ಗಂಟೆಗೆ ಬಿಡುಗಡೆ ಅಂತ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ. ಬಟ್ ಫ್ಯಾಕ್ಟ್ ನೀವೇ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಖಾತೆಗೆ ಹಣ ಬಂದಿದ್ರೆ ನೀವೇ ಕಮೆಂಟ್ ಹಾಕ್ತಿದ್ರಿ, ಕರೆಕ್ಟ್ ಅಲ್ವಾ? ನಿಮ್ಗೆ ಯಾರಿಗೂ ಹಣ ಬರ್ದಿಲ್ದಿರೋ ಕಾರಣ ಬಂದಿಲ್ಲ ಅಂತ ಕಮೆಂಟ್ ಹಾಕ್ತಾ ಇದ್ದೀರಾ. ಸೊ ಫ್ಯಾಕ್ಟ್ ನ ಅರ್ಥ ಮಾಡ್ಕೊಳ್ಳಿ. ಸುಮ್ನೆ ಕೆಲವೊಂದಷ್ಟು ಜನ ವ್ಯೂಸ್ಗೆ, ಲೈಕ್ಸ್ಗೆ ಸುಮ್ನೆ ಬೋಗಸ್ ನ್ಯೂಸ್ಗಳನ್ನ ಬಿಡ್ತಾ ಇರ್ತಾರೆ. ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಬಂದಿದ್ರೆ ನೀವೇ ಕಮೆಂಟ್ ಅಲ್ಲಿ ತಿಳಿಸಿದ್ರೆ ನೀವು ಬಂದಿರೋ ಅಮೌಂಟ್ ಗ್ಯಾರಂಟಿ ಮೇರೆಗೆ ಬೇರೆಯವ್ರಿಗೂ ಅಮೌಂಟ್ ಬರುತ್ತೆ ಅಂತ ಗ್ಯಾರಂಟಿನ ಕೊಡಬಹುದು. ಬಂದಿಲ್ಲ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳೋದು ಬೇಡ. ಸೊ ಈ ವಾರ ಅಂತೂ ನಿಮ್ಗೆ 23ನೇ ಕಂತಿನ ಹಣ ಬರೋದು ಡೌಟ್ ಇದೆ. ಸೊ ಬಂದ್ರೆ ಏನಾದ್ರೂ ಅಪ್ಡೇಟ್ಸ್ ಇದ್ರೆ ಖಂಡಿತ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಅಪ್ಡೇಟ್ನ ಖಂಡಿತ ನಿಮಗೆ ಮಾಡಿ ನಾನು ತಿಳಿಸ್ಕೊಡ್ತೀನಿ. ಸೊ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇರಿ, ನಾನು ಅಪ್ಡೇಟ್ ಕೊಡ್ತೀನಿ ನೆಕ್ಸ್ಟ್ ಯಾವ್ದಾದ್ರು ಗೃಹಲಕ್ಷ್ಮಿದು ಅಪ್ಡೇಟ್ಸ್ಗಳು ಇದ್ದಲ್ಲಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.